ನಾನು ಎಲ್ಲರೂ ಮತ್ತೆ ಬದುಕಿಲ್ಲ ಅಂತ ಅಂದರೆ ನನ್ನನ್ನು ಖಂಡಿತ ಉಳಿಸ್ಕೋಬೋದು.
ಒಬ್ರು ಬಂದು ನಿಂತ್ಕೊಂಡ್ರು. ನೋಡ್ರಪ್ಪ, kgf ಅಲ್ಲಿ ದಗ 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 ಅಂತಿರೋ ನಮ್ಮ ಚಾಚಾ ಅವರ ಪರಿಸ್ಥಿತಿ ಹಿಂಗಾಗಿದೆ. ಕ್ಯಾನ್ಸರ್ ಹೊಟ್ಟೆಗೆ ಸ್ಪ್ರೆಡ್ ಆಗಿ ಹೊಟ್ಟೆಲೆಲ್ಲ ನೀರು ತುಂಬಿದೆ. ಇವತ್ತು ಇಂಥ ಪರಿಸ್ಥಿತಿಲಿ ಇದ್ದಾರೆ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಇವ್ರನ್ನ ಉಳಿಸ್ಕೊಳ್ಳೇಬೇಕು ಅಂತಂದ್ರೆ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು. ಟ್ರೀಟ್ಮೆಂಟ್ ಕೊಡ್ಸೋದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ನೀವು ನಿಮ್ ಕೈಲಿ ಆದಷ್ಟು ಹೆಲ್ಪ್ ಮಾಡಿ. ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ. ಆಗ್ಲಿಲ್ಲ ಅಂತಂದ್ರೆ ದಯವಿಟ್ಟು ಶೇರ್ ಮಾಡಿ. ಮುಖ್ಯವಾಗಿ ನಮ್ಮ ಡಾಕ್ಟರ್ ಶಿವಣ್ಣ ಅವ್ರಿಗೆ ಶೇರ್ ಮಾಡಿ, ನಮ್ಮ ಕಿಚ್ಚ ಸುದೀಪ್ ಅಣ್ಣಂಗೆ ಶೇರ್ ಮಾಡಿ, ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವ್ರಿಗೆ ಶೇರ್ ಮಾಡಿ. ಇಷ್ಟೇ ಅಲ್ಲ, ತುಂಬಾ ಜನ ಇದ್ದಾರೆ, ಎಲ್ಲ ಚಿತ್ರರಂಗದ ನಟರು ಒಬ್ರು ಬಂದು ನಿಂತ್ಕೊಂಡ್ರು ಈ ವ್ಯಕ್ತಿನ ನಾವು ಉಳಿಸ್ಕೋಬಹುದು. ದಯವಿಟ್ಟು ಇವಾಗಲೇ ಶೇರ್ ಮಾಡಿ. ನೀವು ನನ್ನ ಫಾಲೋ ಮಾಡೋ ಅವಶ್ಯಕತೆ ಇಲ್ಲ, ನಾನು ನಿಮ್ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ನಿಮ್ ಕೈಲಿ ಆದಷ್ಟು ಹೆಲ್ಪ್ ಮಾಡಿ ಅಂಡ್ ನಿಮ್ಮ ಫೇವ್ರೇಟ್ ಹೀರೋಗಳಿಗೆ ಈ ವಿಡಿಯೋ ತಲುಪಿಸಿ. ಯಾರು ಒಬ್ರು ಬಂದು ಮುಂದೆ ನಿಂತ್ಕೊಂಡ್ರು ಇವ್ರನ್ನ ಉಳಿಸ್ಕೋಬಹುದು. ಇರ್ಬೇಕಾದ್ರೆ ಉಳಿಸ್ಕೊಳ್ಳೋಣ, ಹೋದ್ಮೇಲೆ ಅಯ್ಯೋ ಅಂತ ಕೊರಗದ್ ಬೇಡ.
ನೀವೆಲ್ಲ ಮನಸ್ಸು ಮಾಡಿದರೆ ನನ್ನನ್ನು ಖಂಡಿತ ಉಳಿಸ್ಕೋಬೋದು. ನೀವು ಇದನ್ನು ಆದಷ್ಟು ನಮ್ಮ ದಿಗ್ಗಜ ನಟರು, ಎಲ್ಲ ಕನ್ನಡ ಚಿತ್ರರಂಗದ ದಿಗ್ಗಜ ನಟರು, ನಟಿಯರು, ಸಹ ಕಲಾವಿದರು, ನಿರ್ಮಾಪಕರಿದ್ದಾರೆ, ನಿರ್ದೇಶಕರಿದ್ದಾರೆ, ಆಮೇಲೆ ಫಿಲ್ಮ್ ಚೇಂಬರ್ ಇದೆ, ಅವರಿಗೆ ಮುಟ್ಟುವಷ್ಟು ತಲುಪಿಸಿ ನನ್ನನ್ನು ಒಂದು ಉಳಿಸಿಕೊಡಿ ಅಂತ ನಾನು ನಿಮ್ಮನ್ನು ಪ್ರಾರ್ಥನೆ ಮಾಡ್ತೀನಿ. ನಾನು ಎಲ್ಲರೂ ಮತ್ತೆ ಬದುಕಿಲ್ಲ ಅಂತ ಅಂದರೆ ಮತ್ತೆ ನಾನು ಬಣ್ಣ ಹಚ್ಚಿ ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆಯ ನಟನಾಗಿ ನಿಮ್ಮನ್ನು ಮನರಂಜಿಸ್ತೇನೆ.
ಇವಾಗಲೇ ವಿಡಿಯೋ ಶೇರ್ ಮಾಡಿ, ನಿಮ್ ಕೈಲಿ ಆದಷ್ಟು ಹೆಲ್ಪ್ ಮಾಡಿ. ಕೆಳಗಡೆ ಫೋನ್ ಪೇ ನಂಬರ್ ಹಾಕಿದ್ದೀನಿ. Thank you.